Guarantee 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 ನ್ಯೂಸ್ನಲ್ಲಿ ಎಂಟರ್ಟೈನ್ಮೆಂಟ್ ಸಿಗೋದು 100% ಗ್ಯಾರಂಟಿ. ನಾನು ಸಂಧ್ಯಾ. ಇವತ್ತು ನಮ್ಮ ಜೊತೆ ಇದ್ದಾರೆ DKDಯ ವಿನ್ನರ್ಸ್ ಕಾವ್ಯ ಮತ್ತು ಶಶಾಂಕ್ ಹಾಗೂ DKDಯ ರನ್ನರ್ ಅಪ್ ಶ್ರೀವಲ್ಲಿ ಹಾಗೂ ನಿತಿನ್. ಇವರಿಬ್ರು ನಮ್ಮ ಜೊತೆ ಇದ್ದಾರೆ. ಸೊ ಹಾಗಾದ್ರೆ ಮಾತಾಡ್ಸೋಣ ಬನ್ನಿ. ಕಾವ್ಯ ಹಾಗೂ ಶಶಾಂಕ್ ನಮ್ಮ DKD winners, ಹೇಗೆ ಅನ್ಸ್ತಾ ಇದೆ ನಿಮ್ಗೆ?
ಆಬ್ವಿಯಸ್ಲಿ ತುಂಬ ಖುಷಿ ಆಗ್ತಾ ಇದೆ.
ಶಶಾಂಕ್ ಮಾತಾಡ್ಬೇಕು.
ತುಂಬ ಖುಷಿ ಆಗ್ತಿದೆ.
ಇಷ್ಟೇನಾ? ಇಷ್ಟೇನಾ? ಅಪ್ಪು ಕಪ್ ಗೆದ್ದಿದ್ದೀರಾ, ಎಷ್ಟು ಖುಷಿಯಿಂದ ಹೇಳ್ಬೇಕು ನೀವು ಅಲ್ವಾ ಕಾವ್ಯ ಅವರೇ?
ಎಕ್ಸಾಕ್ಟ್ಲಿ.
ಹೇಳಿ, ಎಷ್ಟು ಖುಷಿ ಆಗ್ತಾ ಇದೆ?
ಅಕ್ಕ, ತುಂಬ ಖುಷಿ ಆಗ್ತಿದೆ, ಹೇಳಕ್ ಆಗ್ತಿಲ್ಲ.
ಹೇಳಕ್ ಆಗ್ತಾ ಇಲ್ವಾ? ಎಕ್ಸ್ಪ್ರೆಷನ್.
ಪದಗಳೇ ಸಾಲ್ತಾ ಇಲ್ಲ. ಯಾವ ಪದ ಯೂಸ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಯಾವ ಹೊಸ ಪದ ಯೂಸ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಎಲ್ಲ ಕಡೆ ಅದನ್ನೇ.
ಹೌದಾ? ನೀವೇ ಅವರಿಗೆ ಸಪೋರ್ಟಿವ್?
ಇಲ್ಲ, ಎಲ್ಲ ಕಡೆ ಏನ್ ಅನ್ಸ್ತಾ ಇದೆ, ಕಪ್ ಗೆದ್ದಿರೋದು ಏನ್ ಅನ್ಸ್ತಾ ಇದೆ, ಇದೇ ಕ್ವಶನ್ಸ್ ಇರೋದ್ರಿಂದ ನಾವು ಅದನ್ನೇ ಹೇಳಿ ಹೇಳಿ ಹೇಳಿ.
ಆದ್ರೂ ಅವ್ರು ಮಾತಾಡ್ತಾ ಇಲ್ವಲ್ಲ.
ನಿಮ್ಗೊಂದು ಟಾಸ್ಕ್ ಕೊಡ್ಲಾ?
ಹಾ.
ಈ ಇಂಟರ್ವ್ಯೂ ಮುಗಿಯೋಷ್ಟ್ರಲ್ಲಿ ಅವನ ಹತ್ರ ಸ್ವಲ್ಪ ಜಾಸ್ತಿ ಅವನ ಹತ್ರ ಇವನ ಹತ್ರ ಮಾತಾಡಿಸ್ಬಿಡಿ.
ದಯವಿಟ್ಟು ಹಂಗಾದ್ರೆ ಮನೆಗೆ ಹೋಗಲ್ಲ ಯಾರು.
ಪ್ಲೀಸ್ ಶಶಾಂಕ್, ನಾನೇ ಮನೆ ಕಳ್ಸಲ್ಲ ನೀವು ಮಾತಾಡ್ಲಿಲ್ಲ ಅಂದ್ರೆ.
ಅಲ್ಲ ಕಣೋ, ಇದಕ್ಕಾದ್ರೂ ಮಾತಾಡ್ಬಿಟ್ಟು ಮುಗಿಸ್ಬಿಡಿ.
ಕರೆಕ್ಟ್.
ಇದಕ್ಕಾದ್ರೂ ಇಬ್ರು ಮಾತಾಡ್ ಮುಗಿಸಿ, ಹತ್ರ ಬಾ.
ಕರೆಕ್ಟ್. ಇಂಟ್ರೊಡಕ್ಷನ್ ಆಗಿಲ್ಲ ಅಂದ್ರೂ ಕೂಡ ಮಾತಾಡ್ತಾ ಇದ್ದೀರಾ. Thank you so much. ಹೇಳಿ.
ತುಂಬ ಖುಷಿ ಆಗ್ತಿದೆ ಮ್ಯಾಮ್. ನಾವು ಫಸ್ಟಿಂದ ಕಷ್ಟ ಬಿದ್ದಿರೋದಕ್ಕೆ ನಮಗೆ ಎಷ್ಟು ಜನಕ್ಕೆ ನಮ್ಗೆ ಡಿಸರ್ವಿಂಗ್ ಅನ್ಸುತ್ತೋ ಗೊತ್ತಿಲ್ಲ, ಆದರೆ ನಮಗೆ ನಾವು ಗೆದ್ದಿರೋದು ನಮ್ಗೆ ತುಂಬ ಖುಷಿ ಐತೆ. ಅದು ನಮ್ಮ ಮಾಸ್ಟರ್ ಗೆದ್ದಿರೋದು ನಮ್ಗೆ ಇನ್ನೂ ತುಂಬ ಖುಷಿ ಐತೆ. ಅದು ಅಪ್ಪು ಸರ್ ಟ್ರೋಫಿ ತಗೊಂಡಿರೋದು ಇನ್ನೂ ಖುಷಿ ಐತೆ.
ವೆರಿ ನೈಸ್. ನಾನ್ ಗೆದ್ದೆ, ನಾನ್ ಗೆದ್ದೆ. ಹೆಂಗೆ ಹೆಂಗೆ Kavya?
Hats off.
Thank you. Srivalli, Nitin, so ನೀವು ಕೂಡ ರನ್ನರ್ ಅಪ್ ಆಗಿದ್ದೀರಾ, ಹೇಗೆ ಅನಿಸ್ತಾ ಇದೆ? ಆ್ಯಂಡ್ ಅಪ್ಪು ಕಪ್ ಗೆಲ್ಲೋದ್ರಲ್ಲಿ ಜಸ್ಟ್ ಮಿಸ್, ಸೊ ಎಷ್ಟು ಬೇಜಾರು?
ಬೇಜಾರಂತ ಏನಿಲ್ಲ, ಜಸ್ಟ್ ಮಿಸ್ ಅಂತನೂ ಏನು ಅನ್ನಿಸ್ತಿಲ್ಲ. Because ನಮಗೆ ಸಿಕ್ಕಿರೋದಕ್ಕೆ I think ನಾವು ಅದಕ್ಕೆ ಬದ್ಧವಾಗಿದ್ದೀವಿ ಆ್ಯಂಡ್ ನಾವು ಅದಕ್ಕೆ ಡಿಸರ್ವಿಂಗ್. ಆ್ಯಂಡ್ ಆ ಒಂದು ರನ್ನರ್ ಅಪ್ಗೆ ನಮ್ಮ ಹೆಸರೇ ಇದ್ದಿದ್ದಕ್ಕೆ it is value ಜಾಸ್ತಿ ಅಂತಲೇ ನಾನು ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಅಪ್ಪು ಕಪ್ಪು ವಿನ್ನರ್ಸ್ ಆಗಿರೋ ಕಾವ್ಯ ಶಶಾಂಕ್ ಅವ್ರಿಗೆ ವಿನ್ನರ್ ಆಗಿರೋದಕ್ಕೂ ಅವರು ಆ ಟೈಟಲ್ಗೆ they are very valued. ನಾವು ಕೂಡ ವ್ಯಾಲ್ಯೂ ಆಗಿದ್ದೀವಿ. ಆ್ಯಂಡ್ ನಂಗೆ ತುಂಬ ಖುಷಿ ಇದೆ that I am runner up ಅಂತ, because ನಾನು ವೈಲ್ಡ್ ಕಾರ್ಡಲ್ಲಿ ಬಂದಿರೋದು ಎವ್ರಿಬಡಿ ನೋಸ್. ವೈಲ್ಡ್ ಕಾರ್ಡಲ್ಲಿ ಬಂದು ನಾನು ಫಸ್ಟ್ ರನ್ನರ್ ಅಪ್ ಆಗಿದ್ದೀನಿ ಅಂದರೆ it's not an easy task for me. So ಎಷ್ಟೋ ಜನ ವೈಲ್ಡ್ ಕಾರ್ಡಲ್ಲಿ ಬಂದು ಬೇಗ ಬೇಗ ಎಲಿಮಿನೇಟ್ ಆಗಿ ಹೋಗಿರೋರು ಇದ್ದಾರೆ. ಬಟ್ ನಾನು ವೈಲ್ಡ್ ಕಾರ್ಡಲ್ಲಿ ಬಂದು ನಾನು ಕೊನೆವರೆಗೂ ಶಿವಣ್ಣನ್ ರೈಟ್ ಲೆಫ್ಟಲ್ಲಿ ನಾನು ಕಾವ್ಯ ಇಬ್ಬರು ಇದ್ದಿದ್ದು. I think ಆ ಥರ ಒಂದು ಆಪರ್ಚುನಿಟಿ ನಿಮಗೆ ಲೈಫ್ ಟೈಮಲ್ಲಿ ಒಂದೇ ಸತಿ ಸಿಗೋದು. ಆ್ಯಂಡ್ ಆ ಆಪರ್ಚುನಿಟಿ ನಂಗೆ ಸಿಕ್ಕಿದೆ. I am very grateful and I am very happy.
Very ಅಂಡ್ ನೀವು ಒಬ್ಬರೇ ಮಾತಾಡ್ತಾ ಇದ್ದೀರಾ, ನಿತಿನ್ ಅವ್ರು ಯಾಕೆ ಮಾತಾಡ್ತಾ ಇಲ್ಲ?
ಇಲ್ಲ, ಇವತ್ತು ಅವ್ನು ಮಾತಾಡ್ತೀನಿ ಅಂತ ಹೇಳಿದಾನೆ, so let me see.
Please Nitin, ನಿಮ್ ಮಾತಿಗೋಸ್ಕರ ನಾವು ಕಾಯ್ತಾ ಇದ್ದೀವಿ.
ತುಂಬ ಖುಷಿ ಆಗ್ತೈತೆ.
ನಾನು ಹೇಳೇ ಇಲ್ವಲ್ಲ ಅಕ್ಕ, ನಾನು ಮಾತಾಡ್ತೀನಿ ಅಂತ.
ಇವಾಗ ನೀನ್ ಮಾತಾಡಿಲ್ಲ ಅಂದ್ರೆ ಅವ್ನು ಮುಂದಕ್ಕೆ ಹೋಗಲ್ಲ, ಸುಮ್ನೆ ಲೇಟ್ ಆಗ್ತಿರುತ್ತೆ.
ಮುಂದಕ್ಕೆ ಹೋಗಲ್ಲ ನಾನು. ಕರೆಕ್ಟ್.
ಏನಿಲ್ಲ, ತುಂಬ ಖುಷಿ ಆಯಿತು. ಬೇಜಾರಂತ ಏನಿಲ್ಲ. ಸ್ಟಾರ್ಟಿಂಗ್ ಎಂಟ್ರಿ ಆದಾಗ ನಾನು DKD ಸೆಟ್ಗೆ ಯಾವ ಥರ ಖುಷಿಯಲ್ಲಿದ್ನೋ, ಈಗ ಎಕ್ಸಿಟ್ ಆಗ್ಬೇಕಾದ್ರೂ ಅದೇ ಖುಷಿಯಲ್ಲೇ ಇದ್ದೀನಿ. ಬಟ್ ಅಷ್ಟೇ ಹ್ಯಾಪಿ ಇದೆ, ಅಷ್ಟೇ ಎಂಜಾಯ್ ಮಾಡಿದ್ದೀನಿ ಶೋನ. ಬೇಜಾರಂತ ಏನಿಲ್ಲ. ಯಾರು ಗೆದ್ದಿರೋದು, ಗೆದ್ದಿರೋರು ಯಾರು ಗೆದ್ದಿದ್ದಾರೋ ಅವ್ರಿಗೆ ಗೆದ್ದಿರೋದಕ್ಕೆ ನನಗೂ ತುಂಬ ಖುಷಿ ಇದೆ.
Because ಇವರಿಬ್ರು ಬೆಸ್ಟ್ ಫ್ರೆಂಡ್ಸ್, ಸೊ ಅದೇನೋ ಹೇಳ್ತಾರಲ್ಲ,
ಫ್ರೆಂಡ್ಸ್ ಅಂತ ಹೇಳ್ತಾ ಇಲ್ಲ ಅವ್ರು.
ಬೆಸ್ಟ್ ಫ್ರೆಂಡ್ಸ್ ಅಂದ್ರೆ ಒಂದ್ 3-4 ವರ್ಷದಿಂದ ಇಬ್ರು ಒಟ್ಟಿಗೆನೆ ಇದ್ದಿದ್ದು.
ಫ್ರೆಂಡ್ಸ್ ಅಂತ ಇಲ್ಲ,
ಓ,
ಫ್ರೆಂಡ್ಸ್ ಅಂತ ಹೇಳಿ.
ಸೊ ಇವತ್ತು
ಅವ್ರೇನು ಹೇಳ್ತಿದ್ರು, ಫ್ರೆಂಡ್ಸ್
ಫ್ರೆಂಡ್ಸ್ ಅಲ್ವಾ?
ಫ್ರೆಂಡ್ಸ್ ಅಂತ ಅಂತಲ್ಲ.
ಫ್ರೆಂಡ್ಸೇ
ಇವ್ರ ಫ್ರೆಂಡ್ಸೇ.
ಹಾ, ಮತ್ ಪಾಪ ಅವರು ಅದನ್ನ ಅವ್ರು ಗೆದ್ರೇನು ಫ್ರೆಂಡ್ ಗೆದ್ರೇನು ಅಂತ ನೀವ್ ಹೇಳ್ತಾ ಇದ್ರು.
ಸೊ ಫ್ರೆಂಡ್ ಗೆದ್ದಿರೋದು ಖುಷಿ ಆಗ್ತಾ ಇದೆ.
ಕರೆಕ್ಟ್.
ಬಟ್ ಆದ್ರೂನು ಕಾಂಪಿಟೇಷನ್ ಅಲ್ಲಿ ಇಬ್ರುನು ಕಾಂಪಿಟೇಟರ್ ಆಗೇ ಇದ್ರು.
ಬಟ್ ಕಾಂಪಿಟೇಷನ್ ಇವನು ಹೇಳಿದ್ದ ನಂಗೆ, ಮ್ಯಾಮ್ ಅವನು ನಾನು ತುಂಬಾ ದೋಸ್ತ್ಗಳು, ಆದ್ರೆ ಕಾಂಪಿಟೇಷನ್ ಅಂತ ಬಂದ್ರೆ ಮ್ಯಾಮ್ ಅವ್ನು ನನ್ನ ಕಾಂಪಿಟೇಟರ್ ಅಂತಾನೆ ಹೇಳಿದ್ದು.
ಓ, ಚಾಲೆಂಜ್ ಹಾಕ್ಬಿಟ್ಟಿದ್ರು.
ಸೊ ಹಂಗೆ ಆಕ್ಚುಲಿ ನೋಡ್ತಿದ್ದ.
ಅವನು ಹೇಳಿದ್ದ, ಇವನು ಹೇಳಿಲ್ಲ ಅನ್ಸುತ್ತೆ.
ಇವನ್ ಯಾವತ್ತೂ ಹೇಳಿಲ್ಲ.
ಅದೇ ಮನ್ಸಲ್ಲಿದೆ.
ಹಾ, ಹೇಳಿ ಹೇಳಿ.
ಕಾಂಪಿಟೇಷನ್ ಅಂತ ಬಂದ್ರೆ ಇರಲ್ವೇನೋ?
ಅದೇ
ಇರಲ್ವಾ?
ಅವ್ನ್ ಆಕ್ಚುಲಿ DKD ನ ಕಾಂಪಿಟೇಷನ್ ಆಗಿ ತಿಳ್ಕೊಂಡಿರ್ಲಿಲ್ಲ. ಯಾವ್ದೋ ಒಂದು ವಂಡ್ರಲಾಗ್ ಹೋಗಿದ್ದೀವಿ, ಒಂದ್ ಅಡ್ವೆಂಚರ್ ಮಾಡ್ತಾ ಇದೀವಿ, ಮಾಡ್ಕೊಂಡ್ ಬರೋಣ ಆರಾಮಾಗಿ ಅಂತ.
ಎಲ್ಲರೂ ಬಂದಿರೋದೇ ಮಾಡಿದ್ರಲ್ಲ ಅದಕ್ಕೆ.
ಬಟ್ ಪರ್ಫಾರ್ಮೆನ್ಸ್ ಹಂಗಿರ್ಲಿಲ್ಲ ಶ್ರೀವಲ್ಲಿ, ಚಾಲೆಂಜಿಂಗ್ ಆಗೇ ಇತ್ತು ಪರ್ಫಾರ್ಮೆನ್ಸ್.
ಪರ್ಫಾರ್ಮೆನ್ಸ್ ಹಂಗೆ ಇತ್ತು ಅಕ್ಕ, because ಅವ್ನ್ ಡ್ಯಾನ್ಸರ್ ಆಗಿರೋದ್ರಿಂದ ಅವ್ನ್ಗೆ ಅವ್ನ್ ಬಾಡಿ ಲ್ಯಾಂಗ್ವೇಜ್ ಎಲ್ಲಾ ತರನು ಸೂಟ್ ಆಗುತ್ತೆ. ಸೊ ಅವ್ನ್ ವೈಲ್ಡ್ ಕಾರ್ಡ್ ಅಲ್ಲಿ ಬಂದಿರೋದ್ರಿಂದ, ಇವಾಗ ನಾವ್ ವೈಲ್ಡ್ ಕಾರ್ಡ್ ಅಲ್ಲಿ ಬಂದಾಗ ನಮ್ಗೆ ಏನ್ ಅನ್ಸುತ್ತೆ, ಓ ನಾವ್ ಎಲ್ಲಿ ಗೆಲ್ತೀವಿ, ನಾವ್ ಏನ್ ಮಾಡ್ಬೇಕು, ಇರೋ ಅಷ್ಟ್ ಎಪಿಸೋಡು ಮಜಾ ಮಾಡ್ಕೊಂಡು ನಮ್ಮ ಒಂದ್ ಏನಂತಾರೆ ನಮ್ ಪೂರ್ತಿತನ ನಾವು ತೋರ್ಸ್ಕೊಬೇಕು ಅಷ್ಟೇ ಅನ್ನೋದೇ ಒಂದ್ ಮೈಂಡ್ ಸೆಟ್ ಇರುತ್ತೆ. ಸ್ಟಾರ್ಟಿಂಗ್ ಇಂದ ಬಂದಿದ್ರೆ ಪಕ್ಕ ಏ ನಾನ್ ಗೆಲ್ಲೇಬೇಕು, ನಾನ್ ಮಾಡ್ಲೇಬೇಕು ಅನ್ನೋದು ಒಂದು ಛಲ ಇರ್ತಿತ್ತು. ನಾವು ಯಾವ್ದೋ ಒಂದಿನ ಎಲಿಮಿನೇಟ್ ಆಗಿ ಹೋಗ್ತೀವಿ, ಇರೋಷ್ಟ್ ದಿವಸ ಹ್ಯಾಪಿ ಆಗಿರೋಣ ಅನ್ನೋ ಥರನೇ ಬಂದಿದ್ದು. ಅಂಡ್ ನಿತಿನ್ ಬಂದಾಗೂ ಅಷ್ಟೇ, ಅಕ್ಕ ಇರೋಷ್ಟ್ ದಿನ ಮಜಾ ಮಾಡೋಣ, ಇರೋಷ್ಟ್ ದಿವಸ ಆರಾಮಾಗಿ ಮಾಡ್ಕೊಂಡು ಇರೋಣ ಅಂತಾನೆ ಹೇಳಿದ್ದು. ಬಟ್ ಗ್ರ್ಯಾಂಡ್ ಫಿನಾಲೆ ಅಂತ ಬಂದಾಗ ಆಗ ನಾವು ಲೈಟಾಗಿ ಸ್ವಲ್ಪ ಸೀರಿಯಸ್ ಆದ್ವಿ. ಓಕೆ, ಗ್ರ್ಯಾಂಡ್ ಫಿನಾಲೆ ಬಂದಿದೆ, ಇಷ್ಟು ದಿನ ಚೆನ್ನಾಗಿರೋ ಪರ್ಫಾರ್ಮೆನ್ಸ್ ಕೊಟ್ಟಿದ್ವಿ, ಇವಾಗ ನಾವು ಫ್ಲಾಪ್ ಮಾಡ್ಕೊಳ್ಳೋದು ಬೇಡ, ಇನ್ನೂ ಬೆಟರ್ ಪರ್ಫಾರ್ಮೆನ್ಸ್ ಕೊಡೋಣ, ಅಟ್ಲೀಸ್ಟ್ ನಮಗೋಸ್ಕರ ಅಲ್ಲ ಅಂದ್ರೂ ಕೊರಿಯೋಗ್ರಾಫರ್ಗೋಸ್ಕರ ಆದ್ರೂ we have to put efforts ಅಂತ ಎಫರ್ಟ್ಸ್ ಹಾಕಿದ್ದು.
ಬಟ್ ನಿಮಗೆ ಗ್ರ್ಯಾಂಡ್ ಫಿನಾಲೆಗೆ ಹೋಗೋದ್ಕಿಂತ ಮುಂಚೆ ಎಷ್ಟೋ ಫೈರ್ ಬ್ರ್ಯಾಂಡ್ಸ್ ಬಂದಿತ್ತು ಅಂಡ್ ಎಷ್ಟೋ ಸತಿ ಶಿವಣ್ಣನು ಕೂಡ ವಕಾಬ್ ಅಂತ ಎಲ್ಲ ಹೇಳಿದ್ರು. ಸೊ ಅವಾಗ್ಲೂ ಕೂಡ ನೀವು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ.
ಆವಾಗ ಸೀರಿಯಸ್ ಆಗಿ ಅನ್ನೋದಕ್ಕಿಂತ ನಂಗೆ ರನ್ನರ್ ಅಪ್ ಅಟ್ಲೀಸ್ಟ್ ಬರುತ್ತೆ ಅನ್ನೋದು ಕಾನ್ಫಿಡೆಂಟ್ ಇತ್ತು. Because winner ಅಂತೂ ಮಾಡಲ್ಲ, because wild card ಅಲ್ಲಿ ಬಂದಿದ್ದೀವಿ ಅಂಡ್ ನಮಗಿಂತ ಮುಂಚೆ ಇವರೆಲ್ಲ ಫೈರ್ ಬ್ರಾಂಡ್ಸ್ ಮೇಲೆ ಫೈರ್ ಬ್ರಾಂಡ್ಸ್ ತಗೊಂಡಿದ್ದಾರೆ ಅಂಡ್ ಸ್ಟಾರ್ಟಿಂಗ್ ಇಂದ ಅವರಿದ್ದಾರೆ. ಸೊ ಅವ್ರನ್ನ ಬಿಟ್ಟು ನಮ್ಮನ್ನ ವಿನ್ನರ್ ಮಾಡ್ತಾರೆ ಅಂತ ನನ್ಗೆ ಲೈಕ್ ಲಿಟ್ರಲಿ ಎಕ್ಸ್ಪೆಕ್ಟೇಷನ್ಸ್ ಅಂತೂ ಇರಲಿಲ್ಲ. ಸಿ, ಎಕ್ಸ್ಪೆಕ್ಟೇಷನ್ ಇದ್ದಾಗ ಅದು ಹರ್ಟ್ ಆಗುತ್ತೆ, ಅಯ್ಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಹಿಂಗೆ ಹರ್ಟ್ ಆಗೋಯ್ತು ಅಂತ. ಬಟ್ ನಂಗೆ ನಿಜ ಯಾವ ಎಕ್ಸ್ಪೆಕ್ಟೇಷನ್ಸು ಇರಲಿಲ್ಲ. ಬಟ್ ರನ್ನರ್ ಆಗ್ತೀನಿ ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಸೊ ಅದೇ ರೀತಿ ಆಗಿದೆ, ಅದೇ ಖುಷಿ.
Very nice really. And Kavya ಅವರೇ ಅಂಡ್ ಶಶಾಂಕ್ ಅವರೇ, ಸೊ ಫೈನಲಿಸ್ಟ್ ಆಗಿ ವಿನ್ನರ್ ಆಗಿದ್ದೀರಾ, ಎಷ್ಟು ಕಷ್ಟಪಟ್ಟಿದ್ದೀರಾ?
ಅದೇ ಒಂದೊಂದು ರೌಂಡು ಬೇರೆ ಬೇರೆ ಥರನೇ ಇತ್ತು ನಮಗೆ ಚಾಲೆಂಜಸ್ಸು. ಮತ್ತು ಲಾಸ್ಟ್ 3-4 ಎಪಿಸೋಡ್ಸ್ ಅಂತೂ ಸೆಮಿಫಿನಾಲೆ, ಕ್ವಾರ್ಟರ್ ಫಿನಾಲೆಗೆಲ್ಲ ಸ್ವಲ್ಪ ಚಾಲೆಂಜಿಂಗ್ ಆಗಿ ತೊಗೊಂಡಿದ್ರು ಮಾಸ್ಟರು. ಲೈಕ್ ಬ್ಲೈಂಡ್ ಆ್ಯಕ್ಟ್ ಆಗಿರ್ಬೋದು, ಒಂದು ಬೇರೆ ಫಾರ್ಮ್ ಆಫ್ ಡಾನ್ಸ್ ಮಾಡಿಸಿದ್ರು, the villain ಸಾಂಗಿಗೆ ಮಾಡಿದ್ವಿ. ಯಾಕಂದರೆ ಅಷ್ಟು ಎಪಿಸೋಡ್ಸ್ ನಾವು ಕೈಂಡ್ ಆಫ್ ರೊಮ್ಯಾಂಟಿಕ್ ಸಾಂಗ್ಸೇ ಮಾಡ್ಕೊಂಡು ಬಂದಿದ್ರಿಂದ ಅದನ್ನು ಚಾಲೆಂಜಿಂಗ್ ಆಗೇ ಇತ್ತು. ಸೊ ಆಲ್ಮೋಸ್ಟ್ ಎಲ್ಲ ಕಷ್ಟಪಟ್ಟೆ ಮಾಡಿ ಕನ್ಸಿಸ್ಟೆನ್ಸಿ ಇತ್ತು ನಮ್ಗೆ. ಮತ್ತೆ ಕಾನ್ಸ್ಟೆಂಟಾಗಿ ಪ್ರೆಷರ್ ಇತ್ತಲ್ಲ, ಅಂದರೆ ಒಂದು ಜವಾಬ್ದಾರಿ, ಅದನ್ನು ಉಳಿಸ್ಕೋಬೇಕು ಅಂತ.
Correct correct correct.
ಹ್ಮ್
And ನಾನು ನೋಡಿದ ಮಟ್ಟಿಗೆ ನೀವೊಂದು ಬ್ಲೈಂಡ್ ಫೋಲ್ಡ್ ಪರ್ಫಾರ್ಮೆನ್ಸ್ ಮಾಡಿದ್ರಿ.
ಹ್ಮ್
ಅದು ಕಣ್ಣು ಒಂಥರ ನೋಡ್ಕೊಂಡು ಮಾಡೋದೇ ಕಷ್ಟ, ಬ್ಲೈಂಡ್ ಫೋಲ್ಡ್ ಇನ್ನೂ ಕಷ್ಟ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಅಷ್ಟು ಚಾಲೆಂಜಿಂಗ್ ಆಗಿ ನೀವು ತಗೊಂಡಿದ್ದೀರಾ ಅಂತಂದ್ರೆ ನಿಮ್ಗೆ ಹ್ಯಾಟ್ಸ್ ಆಫ್. ಅಂಡ್ ಮಾಸ್ಟರ್ ಕೂಡ ನಿಮ್ಗೆ ಅಷ್ಟೇ ಪ್ರಾಕ್ಟೀಸ್ ಮಾಡಿರ್ಬೇಕು. ಅಂಡ್ ಮಾಸ್ಟರ್ಸ್ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್
ಮಾಸ್ಟರ್ ಬಗ್ಗೆ?
ಮಾಸ್ಟರ್ ಬಗ್ಗೆ ಅಫ್ಕೋರ್ಸ್ ಇವಾಗ ಒಂದು ಟೀಮ್ ತುಂಬ ಬೆಸ್ಟ್ ಆಗಿತ್ತು ನನಗೆ. ಪಾರ್ಟ್ನರ್ ಆಗಿರ್ಬೋದು, ಕೊರಿಯೋಗ್ರಫರ್ ಆಗಿರ್ಬೋದು, ಎಲ್ಲ ಒಟ್ಟಿಗೆ it was ಎಲ್ಲ ಕೂಡಿ ಬಂತು ಅಂತ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಮಾಸ್ಟರ್ ತುಂಬ ಹೇಳ್ತೇನಲ್ಲ, ಹಾರ್ಡ್ ವರ್ಕಿಂಗ್ ಅವರು.
ಹ್ಮ್
ಸೊ ಅವ್ರು ಹೆಂಗೋ ಹಾಗೆ ಅವ್ರ ಸ್ಟೂಡೆಂಟ್ಸ್ ಆಗಿರ್ಬೋದು, ಅಸಿಸ್ಟೆಂಟ್ಸ್ ಆಗಿರ್ಬೋದು, ಶಶಾಂಕ್ ಕೂಡ ಹಾಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಹೋಗ್ತಾ ಹೋಗ್ತಾ ನಾನು ಹಾಗೆ ಆಗ್ಬಿಟ್ಟೆ.
Very nice. Shashank ಅವರೇ, ನೀವು ಮಾತಾಡ್ತಿಲ್ಲ. ನಾನು ಮತ್ತೆ ಮತ್ತೆ ಕಾವ್ಯ ಅವರೇ, ನೀವು ಎನರ್ಜಿ ಕೊಡ್ತಾ ಇರ್ಬೇಕು.
ಮಾತಾಡ್ಸಿ ನೀವು.
ಮಾತಾಡಿ ಶಶಾಂಕ್.
ಮನೆಗೆ ಹೋಗೋಣ ಬೇಗ.
ಹಾ, ಹೇಳಿ, ಮಾತಾಡಿ.
ಆಕ್ಚುಲಿ ಒಂದು ಬರ್ಡೇ ಇವತ್ತು, ಒಂದ್ಸಲ ಜೋರಾಗಿ ವಿಶ್ ಮಾಡ್ಬಿಟ್ಟು.
Happy birthday to you, happy birthday to you, happy birthday to
Happy
Dear Shashank, happy birthday to you.
dear Shashank. ಇಡೀ ದಿನ ಇಂಟರ್ವ್ಯೂ ಅಲ್ಲೇ ಸ್ಪೆಂಡ್ ಮಾಡಿದೆ Shashank.
Yes, ಜೋಶ್ ಬಂತು ಹೇಳಿ ಇವಾಗ.
ಫುಲ್ ಬರ್ಡೇ ಇಡೀ ದಿನ ಇಂಟರ್ವ್ಯೂ ಅಲ್ಲಿ ಸ್ಪೆಂಡ್ ಮಾಡಿದೆ, ಹೇಗ ಅನ್ನಿಸ್ತದೆ ಹೇಳಿ?
ಅಂಡ್ ಈ ಇಂಟರ್ವ್ಯೂ ಆದ್ಮೇಲೆ ಪಾರ್ಟಿ ಕೊಡ್ಸ್ತಾ ಇದ್ದಾರೆ ಶಶಾಂಕ್.
ಓ ಎಸ್.
ಓ, ಗೆದ್ದಿದ್.
ಕಂಟೆಸ್ಟೆಂಟ್ ಆಗಿಂದ ಗ್ರೂಪಲ್ಲಿ ಮಾಡೋವಾಗಿಂದ ನೋಡ್ತಿದ್ದೀನಿ ನಮ್ಮ ಮಾಸ್ಟರ್ನ. ಅಂದರೆ ನಾನು ಗ್ರೂಪಲ್ಲಿ ಇರುವಾಗ ನಾನು ಬೇರೆ ಮಾಸ್ಟರ್ ಟೀಮಲ್ಲಿ ಮಾಡ್ತಾಯಿದ್ದೆ, ಮಂಜು ಮಾಸ್ಟರ್ ಟೀಮಲ್ಲಿ, ರಾಹುಲ್ ಅಣ್ಣ ಟೀಮಲ್ಲಿ, ಅವ್ರ ಟೀಮಲ್ಲಿ ಮಾಡ್ತಿದ್ದೆ. ಅವರು ಇಷ್ಟು ವರ್ಷ ಇಷ್ಟು ಸೀಸನಲ್ಲಿ ಪ್ರತಿ ಸೀಸನು ಅವ್ರು ಬೆಸ್ಟ್ ಕೊಡ್ಬೇಕಂತ ಟ್ರೈ ಮಾಡ್ತಾನೆ ಇದ್ದಾರೆ. ಫಿನಾಲೆ ಬಂದಾಗೂ ಅಷ್ಟೇ, ಅವರೇ ಫಸ್ಟು ಫ್ಯಾಮಿಲಿ ವರ್ಕ್ ಟೈಮಲ್ಲಿ ಫಸ್ಟ್ ಅವರೇ ಎರಡು ಕಂಟೆಸ್ಟೆಂಟ್. ಇವಾಗ ನಾವು ವಿನ್ನರ್ ಆದ್ವಿ ಫಿನಾಲೆಯಲ್ಲಿ. ನಮ್ಮ ಇನ್ನೊಂದು ಕಂಟೆಸ್ಟೆಂಟ್ ಕಂಟಿ ಜನ್ವಿ ಥರ್ಡ್ ಬಂದರು. ಅದೇ ಸೇಮ್ ಅಣ್ಣ ಇನ್ನೊಂದ್ಸಲಿ ಫ್ಯಾಮಿಲಿ ರೌಂಡಲ್ಲಿ ವಿನ್ ಆದಾಗನು ಒಂದು ಕಂಟೆಸ್ಟೆಂಟ್ ಚಿಕ್ಕ ಮಕ್ಳು ಇಬ್ಬರು ಫಸ್ಟ್ ಬಂದರು, ಇನ್ನೊಂದು ಕಂಟೆಸ್ಟೆಂಟು ಸೇಮ್ ಥರ್ಡ್ ಬಂದರು. ಅವ್ರ ಮೈಂಡ್ ಸೆಟ್ ಹೆಂಗೆ ಅಂದರೆ, ನನ್ನ ನಂಬ್ಕೊಂಡು ನಮ್ಮ ಕಂಟೆಸ್ಟೆಂಟ್ಗೆ ನಾನು ಮೋಸ ಮಾಡಬಾರ್ದು. ಆದರೆ ಅವ್ರು ತುಂಬ ಡೆಡಿಕೇಶನ್. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ
ಮಾತಾಡ್ತಿದ್ದಾರೆ ಕಾವ್ಯ ಪಾಪ. Very nice Shashank, thank you.
ನನಗೆ ನಿದ್ದೆ ಬರ್ತಿದೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.